ಮತ್ತೆ ಹೇಳ್ಬೇಕು ತಾನೆ ಅದನ್ನ. ಬಲೋಯಿ ಅನ್ಸ್ತಾಳೆ ಒಂದ್ಸಲ, ಭಾಳ ಬೈಬಾರ್ದು ಅಂತ ಎಷ್ಟು ಅನ್ಕೊಂಡ್ರು ಬೈಸ್ಕೊಂತಾಳೆ. ಈ ರೀತಿ ಅಂತ ಹೇಳ್ಬೇಕು, ಏನ್ ಗೊತ್ತಾ ಅಲ್ಲೇ ತಾನೆ. ಅಂತೂ ಉಸಿರಾಡೋದಕ್ಕೆ ತುಂಬ ಕಷ್ಟ ಅನ್ನೋ ಥರ ಸ್ವಲ್ಪ ಸ್ಟ್ರೈನ್ ಆಗಿ ಪೇಯ್ನ್ ಬರೋದು ಸ್ಟಾರ್ಟ್ ಆಗಿಬಿಟ್ಟಿದೆ. ನೀವು ಮಾತ್ರ ದಯವಿಟ್ಟು ನಂತರ ಯಾರು ಇಷ್ಟೊಂದು ಡಿಲೇ ಮಾಡಬೇಡಿ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಫ್ರೆಂಡ್ಸ್. ಗುರುವಾರ ನಾನು ರಾಯರ ಮಠಕ್ಕೆ ಹೋಗಬೇಕು ಅಂತೇಳಿ ಪ್ಲ್ಯಾನ್ ಹಾಕಿದ್ದೆ ಅಲ್ವಾ. ಇವಾಗ ಅದನ್ನು ನಾನು ಫುಲ್ ಫಿಲಪ್ ಮಾಡ್ಕೊಳ್ಳೇಬೇಕು. ಸುಮ್ಮನೆ ಅಂದ್ಕೊಂಡ್ರೆ ಸಾಲದು, ಅದನ್ನು ಅಂದ್ಕೊಂಡಿದ್ದ ಹಾಗೆ ಮಾಡೋದು ಒಂದು ನನ್ನ ಒಂದು ಅಭ್ಯಾಸ. ಯಾವುದೇ ಒಂದು ಕೆಲಸ ಆಗಲಿ, ಒಂದು ಆಸೆನೇ ಆಗಲಿ, ಅದು ಯಾವುದೇ ಆಗಿರಲಿ, ನಾನು ಒಂದು ಸಲ ನಾನು ಅದನ್ನು ಮನಸ್ಸು ಮಾಡಿದ್ದೀನಿ ಅಂದರೆ ಅಥವಾ ಈ ಕೆಲಸ ಆಗಲೇಬೇಕು ಅಂತ ನಾನು ಪಣ ತೊಟ್ಟಿದ್ದೀನಿ, ಕೈ ಹಾಕಿದ್ದೀನಿ ಅಂದರೆ ಅದು ಫುಲ್ ಫಿಲಪ್ ಆಗೋದಕ್ಕೆ ಆಗ್ದಲೇ ನಾನು ಒಂದು ಡೇ ಆ ಡೇ ಕಂಪ್ಲೀಟ್ ಆಗೋದೇ ಇಲ್ಲ. ಆ ಥರ ಒಂದು ನಾನು ಅಭ್ಯಾಸ ಮಾಡ್ಕೊಂಬಂದಿರೋಂಥದ್ದು, ಬೈ ಬರ್ತ್ ಬಂದಿರೋಂಥದ್ದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗ ನಾನು ಮಾರ್ನಿಂಗೇ ನಾನು ಒಳಗಡೆ ಎಲ್ಲ ಕಸ ಎಲ್ಲ ಗುಡಿಸಿ, ನೆಲನ ಎಲ್ಲನೂ ತೊಳೆದು, ಹಂಗೆ ಹೊರ್ಗಡೆದು ಕೂಡ ಎಲ್ಲ ನೀಟ್ ಮಾಡಿ, ಹೊರ್ಗಡೆ ಎಲ್ಲನೂ ಬಟ್ಟೆ ಎಲ್ಲನೂ ಇಟ್ಟು ಕಸ ಎಲ್ಲ ಗುಡಿಸಿದಾದ ನಂತರ ರಂಗೋಲಿಯನ್ನು ಕೂಡ ಬಿಡ್ತಾ ಇರೋವಂಥದ್ದು. ಇಂಚೆ ನನಗೆ ಒಂದು ಚುಕ್ಕಿ ಇಡೋದಕ್ಕೆ ಬರ್ತಾ ಇರಲಿಲ್ಲ, ಆ ಥರ ಇದ್ದವಳು ನಾನು. ಈಗ ಆ ಚುಕ್ಕಿನ ಇಟ್ಟು ಯಾವ ಥರ ಕೂಡಿಸ್ತೀನೋ ನನಗೆ ಒಮ್ಮೆ ಆಶ್ಚರ್ಯ ಆಗುತ್ತೆ ಫ್ರೆಂಡ್ಸ್. ಈಗ ನೋಡಿ ಈ ರಂಗೋಲಿ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ನೀವು ತಿಳಿಸಿ ಅಂತ ಹೇಳ್ತೀನಿ ಫ್ರೆಂಡ್ಸ್.
ಅದೇ ನಾನು ತೆಗೆಯೋಣ ಅಂತ ಬಂದೆ, ಅದೇ ನೀನು
ಶುಕ್ರವಾರ ಅಂತಂದರೆ ಅದು ದೇವಿ ವಾರ. ಎಲ್ಲ ಹೆಣ್ಮಕ್ಳು ತನ್ನ ಸೌಭಾಗ್ಯ, ಮನೆ, ಮಕ್ಕಳು ಎಲ್ಲದನ್ನು ಕಾಪಾಡಲಿ ಅಂತ ಹೆಣ್ಮಕ್ಳು ತುಂಬಾ ಪೂಜೆ ಮಾಡೋದು, ಭಯ ಭಕ್ತಿ ಎಲ್ಲ ಆಲ್ಮೋಸ್ಟು ಎಲ್ಲ ದೇವ್ರ ಮೇಲೂ ಭಯ ಭಕ್ತಿ ಇರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ ಫ್ರೆಂಡ್ಸ್. ಆದರೆ ಹೆಣ್ಮಕ್ಳು ಪೂಜೆ ಮಾಡೋದು ತುಂಬ ಅರ್ಲಿ ಮಾರ್ನಿಂಗು ಮಾಡೋಂಥದ್ದು ಶುಕ್ರವಾರ ಅರ್ಲಿ ಮಾರ್ನಿಂಗ್ ಮಾಡ್ತಾರೆ. ನಾನು ಬಟ್ ಅದು ರಾಯರ ಮಠಕ್ಕೆ ಹೋಗುವಾಗ ನಾನು ಅರ್ಲಿ ಮಾರ್ನಿಂಗೇ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೆ. ಬಟ್ ಆದರೆ ನನಗೆ ಆಗಲಿಲ್ಲ. ಏನಕ್ಕೆ ಅಂತಂದರೆ ಸ್ವಲ್ಪ ಆರೋಗ್ಯದ ಸಮಸ್ಯೆನೂ ಕೂಡ ನಾವು ಆ ಕಡೆ ಕೂಡ ಗಮನ ಕೊಡಬೇಕಾಗುತ್ತೆ. ಮೂರು ಮೂರು ದಿನ ವಾರದಲ್ಲಿ ವೀಕ್ಲಿ 3 ಡೇಸ್ ನಾನು ಅರ್ಲಿ ಮಾರ್ನಿಂಗ್ ಎದ್ದು ತಲೆ ಸ್ನಾನ ಮಾಡ್ತೀನಿ ಅಂತಂದರೆ ನನಗೆ ಕೂಡ ಒನ್ ಟೈಮ್ ತಲೆ ಸ್ನಾನ ಮಾಡಿದರೆ ಬಿಸಿಲು ಇರಲ್ಲ, ಒಂದೇ ಸಮನೆ ತಲೆನೋವು ಸ್ಟಾರ್ಟ್ ಆಗಿಬಿಡೋದು, ಈ ಥರ ಎಲ್ಲ ಆಗೋದು ಚಾನ್ಸು ಜಾಸ್ತಿ ಇತ್ತು. ಹಂಗಾಗ್ಬಿಟ್ಟು ನಾನು ಸ್ವಲ್ಪ ಬೆಳಕು ಕರೆದಾಗ್ಲೇ 6 ಗಂಟೆ ಮೇಲೇ ಎಲ್ಲ ಕೆಲಸ ಸ್ಟಾರ್ಟ್ ಮಾಡಿಕೊಂಡು ಕಸ ಎಲ್ಲ ಗುಡಿಸಿ ನೆಲ ತೊಳೆದು ರಂಗೋಲಿ ಎಲ್ಲ ಹಾಕಿ ಬಾಗಿಲು ಹೊರಗಡೆ ಒಳಗಡೆದೆಲ್ಲ ಕೆಲಸ ಎಲ್ಲ ಮುಗಿಸಿದ ನಂತರ ನನ್ನ ಮಗಳಿಗೂ ನೀರು ಕಾಸು ಕೊಟ್ಟಿದ್ದೆ. ಅವಳು ಫಸ್ಟ್ ಅವಳೇ ಸ್ನಾನ ಮಾಡ್ಕೊಂಡು ಬಂದಾದಮೇಲೆ ನಾನು ನೆಕ್ಸ್ಟ್ ಹೋಗಿ ಸ್ನಾನ ಮಾಡಿ ಬಂದು ದೇವರವೆಲ್ಲ ತೊಳೆದು ನೀಟಾಗಿ ಬಟ್ಟಿಟ್ಟು ಹೂವು ಇಟ್ಟು ಪೂಜೆಗೆ ನಾನು ರೆಡಿ ಮಾಡ್ತಾ ಇರೋಂಥದ್ದು. ಎಲ್ಲ ವಾರನೂ ಮಾಡ್ತೀವಿ ಅಥವಾ ಎಲ್ಲ ದೇವ್ರ ಮೇಲೆ ಭಕ್ತಿ ಇರಲಿ, ಪ್ರತಿಯೊಂದು ವಾರನೂ ತಪ್ಪೇನಿಲ್ಲ. ಬಟ್ ಆದರೆ ಶುಕ್ರವಾರ ಆದರೆ ಓಕೆ ಮಾಡ್ಬೋದು. ಶುಕ್ರವಾರ ಅರ್ಲಿ ಮಾರ್ನಿಂಗ್ ಮಾತ್ರ ಮಿಸ್ ಮಾಡೋದಿಲ್ಲ. 3 ಗಂಟೆ 4 ಗಂಟೆಗೇ ನಾನು ಪೂಜೆ ಮಾಡೋದು. ಬಟ್ ಆದರೆ ರಾಯರ ಒಂದು ಮಠಕ್ಕೆ ಹೋಗೋದಕ್ಕೆ ನಾನು 3 ಗಂಟೆಗೆ ಎದ್ದು ನನಗೆ ಮಾಡೋದಕ್ಕಾಗಲಿಲ್ಲ. ಶನಿವಾರನೂ ಕೂಡ ಹಾಗೆ ಬೇಗನೆ ಎದ್ದು 6 ಗಂಟೆ 7 ಗಂಟೆಗೆ ತಲೆ ಸ್ನಾನನೂ ಕೂಡ ಆಗಿರುತ್ತೆ. ಮತ್ತು ತಿರ್ಗಿ ಆರೋಗ್ಯಕ್ಕೆ ಇನ್ನೊಂದು ಸಮಸ್ಯೆ ಆಯಿತು ಅಂತಂದರೆ ಮತ್ತೆ ಹಾಸ್ಪಿಟ್ಲು ಖರ್ಚು, ನೋವು, ಇವೆಲ್ಲ ಸಮಸ್ಯೆಗಳದ್ದು ಯೋಚನೆ ಮಾಡಿ ನಾನು ಬೇಗ ಎದ್ದೇಳಲಿಲ್ಲ ನಾನು. ಹಾಗಾಗಿ ನಿಧಾನನೇ ಮಾಡಿಕೊಂಡು ಸುಮಾರು 8, 8:30ಗೆ ನಂದು ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗ್ದಿತ್ತು. ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟೊತ್ತಿಗೆ 10, 10:30 ಅಂತೂ ಕಂಪ್ಲೀಟ್ ಆಗೋಗಿತ್ತು ಫ್ರೆಂಡ್ಸ್ ಇವತ್ತು. ಪ್ರತಿ ವಾರನೂ ಈಗ ರಾಯರ ಮಠದಲ್ಲಿ ವಿಶೇಷವಾದ ಒಂದು ಪೂಜೆ ನಡೀತಾ ಇದೆ. ಅಲ್ಲಿ ಕೂಡ ಇಲ್ಲೇ ಇರೋದ್ರಿಂದ ಏನಕ್ಕೆ ಮಿಸ್ ಮಾಡ್ಕೋಬೇಕು ಅನ್ನೋದು ಒಂದು ನನ್ನ ಒಂದು ಆಸೆ ಅಷ್ಟೇನೆ. ದೇವಸ್ಥಾನಕ್ಕೆ ದೇವ್ರುಗಳ್ಗೆ ದಿನಾನೂ ಹೋಗಿ ದೇವ್ರಿಗೂ ಒಂದು ನಮಸ್ಕಾರ ಹಾಕಿ ಬರಬೇಕು. ಡೈಲಿ ನಿತ್ಯ ಬೆಳಿಗ್ಗೆ ಸಾಯಂಕಾಲ ಪೂಜೆ ಮಾಡಬೇಕು. ಎಲ್ಲ ಸಂಪ್ರದಾಯಗಳು ಎಲ್ಲ ಏನು ಹಿಂದೆಲ್ಲ ಇದ್ವಲ್ಲ ಫ್ರೆಂಡ್ಸ್, ಅವೆಲ್ಲ ಅಳವಡಿಸ್ಕೋಬೇಕು ಅನ್ನೋದು ನನಗೆ ತುಂಬಾ ಇಷ್ಟ. ಬಟ್ ಆದರೆ ಈಗಿನ ಕಾಲದಲ್ಲಿ ತುಂಬಾ ಟ್ರೆಂಡಿಂಗಲ್ಲಿ ಹೋಗುವಾಗ ಮನೆಯಲ್ಲಿ ಒಂದು ಫೋಟೋ ಇರೋದು ಕೂಡ ತುಂಬಾ ದೊಡ್ಡದು ಒಂದು ಮಾಹಿತಿ ಅಂತ ಸಿಕ್ಕಂಗೆ ಆಗ್ಬಿಡುತ್ತೆ. ಒಬ್ಬರ ಮನೇಲಿ ಫೋಟೋ ಇದೆ ಅನ್ನೋ ಥರ, ಇದೇ ದೇವ್ರ ಫೋಟೋ ಅನ್ನೋ ಥರ ಅನ್ನೋ ಅಂಥದ್ದು ಪರಿಸ್ಥಿತಿ ಮುಂದೆನೂ ಬರ್ಬೋದು. ಅದಕ್ಕೆ ಎಲ್ಲ ಹೆಣ್ಮಕ್ಳು ಹಿಂದೆ ಏನಿತ್ತೋ ಮಾಡ್ರನ್ನಾಗಿ ಅಂತಂದರೆ ಎಲ್ಲ ಹೆಣ್ಮಕ್ಳು ಮಾಡ್ರನ್ ಆಗಿರೋರು ಇರಲಿ, ಅದೇನು ತಪ್ಪೇನಿಲ್ಲ. ಬಟ್ ಆದರೆ ದೇವರು, ದಿಂಡ್ರು, ನಯ, ಭಯ, ಭಕ್ತಿ, ಈ ಸಹನೆ ಇದೆಲ್ಲದನ್ನು ಅಳವಡಿಸ್ಕೋಬೇಕಾಗುತ್ತೆ. ಕೆಲವರು ಎಷ್ಟೇ ನಾವು ನಯ, ನಾಜೂಕು, ಭಯ ಭಕ್ತಿಯಿಂದಿದ್ದರೆ ಅದನ್ನು ಕೂಡ ವೀಕ್ನೆಸ್ ಆಗಿ ತಿಳ್ಕೊಳ್ಳೋಂಥ ಜನಗಳೂ ಕೂಡ ಇರ್ತಾರೆ. ಬಟ್ ಆದರೆ ಅಂಥವ್ರಿಗೆ ಆ ಭಗವಂತ ಅಂತ ಇದ್ದರೆ ನಿಜವಾಗ್ಲೂ ಅವರಿಗೆ ಭಗವಂತನೇ ತೋರಿಸ್ತಾನಂತ ನಾವು ಅವ್ರನ್ನ ಎಷ್ಟು ನ್ಯೂಟ್ರು ಮಾಡಿ ಇಡ್ಬೋದು, ನಾವು ಆ ಥರ ನಾವು ದೂರನೇ ಇಡಬೇಕಾಗುತ್ತೆ. ಆದರೆ ಮಾತ್ರ ದೇವರು ಅನ್ನೋದು ಒಂದು ಭಯ ಭಕ್ತಿ ಇರಲಿ, ಒಟ್ಟು ದಿನನಿತ್ಯ ಏನು ಹೆಣ್ಮಕ್ಳು ಒಂದು ಪೂಜೆ ಪುನಸ್ಕಾರ ಅದೆಲ್ಲ ಇದೆಯಲ್ಲ, ಅದೆಲ್ಲ ಅಳವಡಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಮಕ್ಕಳು ಕೂಡ ಅದನ್ನು ನೋಡಿ ಕಲಿತವೆ. ಅದರಿಂದ ಒಳ್ಳೆಯ ಬುದ್ಧಿ, ಸಂಸ್ಕಾರ, ಒಳ್ಳೆಯ ನಯ ನಾಜೂಕು ಅನ್ನೋದು ಮಕ್ಕಳು ಕೂಡ ಅಳವಡಿಸ್ಕೊಂತವೆ. ಅದೆಲ್ಲ ಇತ್ತು ಅಂದಾಗ ದೊಡ್ಡವರಲ್ಲೂ ಕೂಡ ಭಯ ಭಕ್ತಿ ಸಣ್ಣ ಮಕ್ಕಳಾದವರು ತೋರಿಸ್ಬೇಕಾಗುತ್ತೆ. ಅದೆಲ್ಲ ಒಂದು ಒಳ್ಳೆ ಸಂಪ್ರದಾಯನೇ ಹಿಂದೆ ಎಲ್ಲ ಇದ್ದಿದ್ದಂಥದ್ದು. ಹಿಂದೆ ದೊಡ್ಡವರೆಲ್ಲ ಮಾಡಿರೋದು ಯಾವುದೂ ಅದು ಸುಳ್ಳಾಗಕ್ಕೆ ಸಾಧ್ಯ ಇಲ್ಲ. ಇವಾಗಿನ ಒಂದು ಟ್ರೆಂಡಿಂಗ್ ಏನೆಲ್ಲ ಬಂದು ಎಲ್ಲ ಮಿಷಿನ್ಗಳು ಯಾವ ಥರ ಬಂದು ಆ ಮನುಷ್ಯನು ಕೂಡ ಅದೇ ಥರ ಆಗೋಗ್ತಾ ಇದ್ದಾನೆ. ಅಲ್ಲಿ ಎದುರಿಗೇನೆ ಏನೋ ಒಂದು ಅನಾಹುತ ಆಗ್ತಾ ಇದೆ, ಯಾರೊಬ್ರು ಏನೋ ಮಾಡ್ತಾ ಇದ್ದಾರೆ ಅಂದರೂ ಕೈ ಕಟ್ಕೊಂಡು ಕೂತ್ಕೊಳ್ಳೋಂಥ ಪರಿಸ್ಥಿತಿಗೆ ಬರ್ತಾ ಇದ್ದಾರೆ. ಎಲ್ಲ ಶ್ರೀಮಂತಿಕೆ ಸಿಗಲಿ, ಎಲ್ಲ ಸಾಹುಕಾರಿಕೆ ಸಿಗಲಿ ಎಲ್ಲರಿಗೂ, ಬಟ್ ಆದರೆ ಮನುಷ್ಯತ್ವ ಮೀರಿ ಮನುಷ್ಯತ್ವನ ಬಿಟ್ಟು ನಡ್ಕೊಳ್ಳೋದು ಅಷ್ಟಾಗಿ ಚೆನ್ನಾಗಿ ಕಾಣೋದಿಲ್ಲ. ಎಲ್ಲ ಒಳ್ಳೆಯದು ಏನಿತ್ತೋ ಹಿಂದೆಲ್ಲನೂ ಕೂಡ ಮತ್ತು ರಿಪೀಟೆಡ್ ಆಗಿ ಬರಬೇಕು, ಚೆನ್ನಾಗಿರಬೇಕು. ಎಲ್ಲರೂ ಶ್ರೀಮಂತಿಕೆಯಾಗೇ ಇರಲಿ, ಎಲ್ಲರೂ ಚೆನ್ನಾಗಿರಲಿ, ಬಟ್ ಆದರೆ ಮನುಷ್ಯತ್ವ ಇಟ್ಕೊಂಡು ಒಳ್ಳೆ ನಯ ನಾಜೂಕು ಅನ್ನೋದನ್ನು ಎಲ್ಲರೂ ಅಳವಡಿಸ್ಕೊಳ್ಳೋದು ಅನ್ನೋದು ಅಳವಡಿಸ್ಕೊಳ್ಳಿ ಅನ್ನೋದು ನನ್ನ ಒಂದು ಆಸೆ ಅಷ್ಟೇ. ಇಲ್ಲಿ ನಿನ್ನೆ ಒಣಗಾಕಿದ್ದಂಥ ಬಟ್ಟೆಗಳಂತೂ ಇನ್ನೂ ಆರೇ ಇರಲಿಲ್ಲ. ಸ್ವಲ್ಪ ಮೋಡ ಮುಚ್ಕೊಂಡು ಲೈಟಾಗಿ ಸ್ವಲ್ಪ ಚಿಕ್ಕದಾಗಿ ಮಳೆ ಹನಿ ಬೀಳ್ತಾನೆ ಇತ್ತು. ಹಂಗಾಗಿ ಬಟ್ಟೆ ಕೂಡ ಒಣಗೇ ಇರಲಿಲ್ಲ. ಇವಾಗ ತಾನೇ ಜಸ್ಟ್ ಇವಾಗ 8, 8:30 ಮೇಲೆ ಸ್ವಲ್ಪ ಬಿಸಿಲು ಕೂಡ ಬರ್ತಾ ಇದೆ. ಹಂಗಾಗಿ ಸ್ವಲ್ಪ ಬಟ್ಟೆಗಳೆಲ್ಲನೂ ಆರಲಿ ಅಂತ ಮತ್ತೆ ರಿಪೀಟೆಡ್ ಮತ್ತೆ ಒಣಗಾಕಿದ್ದಾಯ್ತು. ನೆನ್ನೆ ಸಾಯಂಕಾಲ ಮತ್ತೆ ಸ್ಟಾರ್ಟ್ ಆಗಿತ್ತು ಮಳೆ, ಹಂಗಾಗಿ ತೆಗ್ದಿದ್ದೆ, ಮತ್ತೆ ವಾಪಸ್ಸು ಮತ್ತೆ ತಿರ್ಗಾ ಆರಾಕಿದ್ದಾಯಿತು. ಆಲ್ಮೋಸ್ಟ್ ಹೆಂಗೋ ಎಲ್ಲ ಇಲ್ಲೇ ಇರೋದ್ರಿಂದ ನನಗಂತೂ ತುಂಬಾ ಖುಷಿ. ಹತ್ರ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗೋದು ಇದೆಲ್ಲನೂ ಒಂದು 3 ವಾರ ಅಂತೂ ಕಂಟಿನ್ಯೂ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನನಗೆ ಒಂಥರ ಆಶ್ಚರ್ಯನೂ ಆಗುತ್ತೆ, ಭಯನೂ ಆಗುತ್ತೆ. ಇಷ್ಟೊಂದು ನಾನು ಅತಿಯಾಗಿ ಹಚ್ಕೊಂಡ್ಬಿಟ್ರೆ ಮನೆ ಕೆಲಸ ನನಗೇನೆ ಆಗೋದಿಲ್ಲ. ಮತ್ತು ಆರೋಗ್ಯಕ್ಕೂ ಕೂಡ ಹೆವಿ ಕೆಲಸ ಮಾಡಿದರೂ ಕೂಡ ಆರೋಗ್ಯದಲ್ಲಿ ಸಮಸ್ಯೆನೂ ಕೂಡ ಹೆಚ್ಚು ಕಮ್ಮಿ ಆಗ್ತವೆ. ದೇಹಕ್ಕೆ, ಮೈಂಡಿಗೆ, ಮನಸ್ಸಿಗೆ ಎಲ್ಲದಕ್ಕೂ ರೆಸ್ಟ್ ಅನ್ನೋದಿರಬೇಕು. ಪ್ರತಿದಿನ ಇಷ್ಟೊಂದೆಲ್ಲನೂ ಮಾಡ್ತೀವಿ ಅಂದರೆ ಮುಂದೆ ಇನ್ನೊಂದು ಪ್ರಾಬ್ಲಮ್ ಅಂತ ಬರಬಾರ್ದು ನೋಡಿ. ಎಲ್ಲದು ನಾವೇ ಮಾಡುವಾಗ ಮನೆ ಕೆಲಸ ಪ್ರತಿಯೊಂದು ತಂದ್ಕೊಡೋರು ಕೂಡ ಯಾರು ಸಣ್ಣ ಮಕ್ಕಳು ಇರೋದಿಲ್ಲ, ನಾವೇ ಎಲ್ಲ ತಗೋಬೇಕು, ನಾವೇ ಮಾಡಬೇಕು
ಮತ್ತೆ ಹೇಳ್ಬೇಕು ತಾನೆ ಅದನ್ನ. ಬಲೋಯ್ಯ ಅನ್ಸ್ತಾಳೆ ಒಂದ್ಸಲ, ಭಾಳ ಬೈಬೋದು ಅಂತ ಎಷ್ಟು ಅನ್ಕೊಂಡ್ರು ಬೈಸ್ಕೊಂತಾಳೆ.
ಅಂದಾಗ ಇದೆಲ್ಲ ಮುಂದೆ ಒಂದು ಪ್ರಾಬ್ಲಮ್ ಬರ್ಬೋದು, ಅದ್ರದ್ದು ಕೂಡ ಆಲೋಚನೆ ಮಾಡಬೇಕಾಗುತ್ತೆ. ಈಗಂತೂ ವೀಕ್ಲಿ 3 ಡೇಸ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಇವಾಗ ಎರಡನೇ ವಾರ ನಾನು ಗುರು ರಾಘವೇಂದ್ರ ಸ್ವಾಮಿ ರಾಯರ ಒಂದು ಮಠಕ್ಕೆ ಹೋಗಿ ದರ್ಶನಕ್ಕೆ ನಾನು ದರ್ಶನ ಪಡೆದು ಒಂದು ನಮಸ್ಕಾರ ಆಗಿ ಬರ್ತಾ ಇರೋಂಥದ್ದು. ಮುಂದೆ ಏನಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್, ನೋಡೋಣ.
ಹಿಂದೆಂತೂ ನನ್ನ ಮಗಳು ಎಲ್ಲೂ ಕರ್ಕೊಂಡೋಗೋದಿಲ್ಲ, ಹಾಗೆ ಹೀಗೆ ಅಂತ ಒಂದು ದೊಡ್ಡ ಕಂಪ್ಲೇಂಟ್ ಹೇಳ್ತಾ ಇದ್ಲು ನನ್ನ ಮೇಲೆ. ಅದಕ್ಕೂ ಇಲ್ಲಿ ನಾನು ಪ್ರತಿ ವಾರನೂ ಒಂದು ದೇವಸ್ಥಾನದ ಒಂದು ಪ್ರತಿ ವಾರನೂ ವಾರದಲ್ಲಿ ಅಂತೂ 3 ದಿನ ಹಿಡಿದಿರೋದಕ್ಕೂ ಅವಳ ಜೊತೆ ಕರ್ಕೊಂಡೋಗೋದಕ್ಕೂ ಅವಳು ಅಂತೂ ಫುಲ್ಲು ಖುಷಿಯಾಗಿದ್ದಾಳೆ. ಈ ಥರ ಹೊರಗಡೆ ಅಲ್ಲಿ ದೇವಸ್ಥಾನಕ್ಕೆ, ಈ ಥರ ಅಂಗಡಿಗಳು, ಶಾಪಿಂಗ್, ಅದು ಆಬ್ವಿಯಸ್ಲಿ ಅದೇನು ತಪ್ಪಲ್ಲ, ಎಲ್ಲ ಮಕ್ಕಳುಗಳು ಇಷ್ಟಪಡ್ತಾರೆ ಹೊರಗಡೆ ಓಡಾಡಬೇಕು, ಅಂಗಡಿಗಳು ಶಾಪಿಂಗ್ ಮಾಡಬೇಕು, ಅದೆಲ್ಲ ಯಾವುದು ತಪ್ಪಲ್ಲ. ಅದು ಸದ್ಯ ನನ್ನ ಮಗಳಿಗೆ ಇದೊಂದು ಅನುಕೂಲ. ನಾನಂತೂ ಗಾಡೀಲಿ ಹಳ್ಳಿಯಿಂದ ಕರ್ಕೊಂಬರೋದಂತೂ ತುಂಬ ದೊಡ್ಡ ತಾಪತ್ರಯದ ವಿಷಯ. 20 ನಿಮಿಷ ನಾನು ಗಾಡಿ ಹೊಡಿಬೇಕು ಅಂತಂದರೆ ನಾನು ಕೂಡ ಸ್ಟಾರ್ಟಿಂಗ್ ಮಾಡ್ತಾ ಇರೋಂಥದ್ದು ಹೊಸ ಕೈ ಅದು.
ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಇಲ್ಲ ಇವಾಗ ತಾನೇ ಜಸ್ಟು ಅವರಿನ ಅಲಂಕಾರ, ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾಯಿದ್ರು. ಅದು ರಾಘವೇಂದ್ರ ಸ್ವಾಮಿಗೆ ಮಾಮೂಲಿ ದೇವರ ಎಲ್ಲ ದೇವರ ಪೂಜೆ ಮಾಡೋ ಥರನೇ ಏನಿಲ್ಲ, ಅದು ಒಂದು ಪ್ರೊಸೀಜರ್ ಮೇಲೆ ಪೂಜೆ ಮಾಡ್ತಾರೆ. ಮುಂಚೆನೇ ಪೂಜೆ ಆಗಿರುತ್ತೆ, ದರ್ಶನವೂ ಕೂಡ ಸಿಗುತ್ತೆ, ಅಲ್ಲಿ ತೀರ್ಥ ಪ್ರಸಾದನೂ ಕೂಡ ಸಿಗುತ್ತೆ. ಆದ ನಂತರ ನೆಕ್ಸ್ಟ್ ಮತ್ತೆ ಇನ್ನೊಂದು ಪ್ರೊಸೀಜರ್ ಇರುತ್ತೆ, ಅದು ದೇವರಿಗೆ ಅಲಂಕಾರ ಮಾಡೋಂಥದ್ದು. ಎಷ್ಟು ತುಂಬ ಚೆನ್ನಾಗಿ ಕಾಣುತ್ತೆ ಗೊತ್ತಾ, ರಾಘವೇಂದ್ರ ಸ್ವಾಮಿಗೆ ಒಂದು ಅಲಂಕಾರ ಮಾಡ್ತಾರೆ. ಅದು ಏನು ನೋಡೋದಕ್ಕೆ ಎರಡು ಕಣ್ಣು ಸಾಲದು ನೋಡಿ. ಇವಾಗಿನ ಜಸ್ಟ್ ಇವಾಗ ತಾನೇ ಅಲಂಕಾರ ಮಾಡ್ತಾ ಇದ್ದಾರೆ. ಹೂವುಗಳು ನೋಡಬೇಕು, ಎಂತೆಂಥ ಹೂವುಗಳು ತಂದಿದ್ರು ಅಂದರೆ ಕಣ್ಣಿಗೆ ಹಬ್ಬ ಅನ್ಸೋದು ನನಗೆ. ಆಲ್ರೆಡಿ ಇಲ್ಲಿ ಎದುರಿಗೆ ಇರೋಂಥದ್ದು ಆಂಜನೇಯ ಸ್ವಾಮಿ. ಇಲ್ಲಿ ಆಲೇ ಆಲ್ರೆಡಿ ಎಲ್ಲ ಪೂಜೆ ಎಲ್ಲ ಮಾಡಿದ್ದಾರೆ. ಬಟ್ ಆದರೆ ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡೋ ಒಂದು ಪ್ರೊಸೀಜರ್ ಬೇರೆ ಇದೆ ಅನಿಸುತ್ತೆ, ನಂಗೆ ಅದ್ರ ಬಗ್ಗೆ ಡೀಟೇಲಾಗಿ ಗೊತ್ತಿಲ್ಲ. ಅಲ್ಲಿ ಮಂಗಳಾರತಿ ಆರತಿ ಎಲ್ಲ ಕೊಟ್ಟರು ಕೂಡ ನಿಧಾನವಾಗಿ ಅಲ್ಲಿ ನೆಕ್ಸ್ಟು ಸ್ಟೆಪ್ ಅದು.
Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಬಂದು ಗುರುವಾರ. ಇವತ್ತು ಬಂದು ನಾನು ಇವತ್ತು ರಾಯರ ಒಂದು ಮಠಕ್ಕೆ ಹೋಗಿದ್ದೆ. ಅದರ ರಾಯರ ಒಂದು ದರ್ಶನ ಕೂಡ ನಾನು ಇವತ್ತು ಪಡ್ಕೊಂಡ್ಬಂದೆ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಏನಂದರೆ ಇವತ್ತು ಇಷ್ಟು ದಿನ ಫ್ರೆಂಡ್ಸ್ ಏನು ಅಂತಂದರೆ ಇವತ್ತಿನ ನಂದು ರುಟೀನ್ ಹೇಗಿದೆ ಅಂದರೆ ನನಗಂತೂ ಉಸಿರಾಡೋದಕ್ಕೆ ತುಂಬ ಕಷ್ಟ ಅನ್ನೋ ಥರ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಅದು ನನಗೆ ಮಾತ್ರ ಗೊತ್ತು ಫ್ರೆಂಡ್ಸ್. ನನಗಂತೂ ಇಲ್ಲೆಲ್ಲ ಒಂದು ಸ್ವಲ್ಪ ಸ್ಟ್ರೈನ್ ಆಗಿ ಪೇಯ್ನ್ ಬರೋದು ಸ್ಟಾರ್ಟ್ ಆಗಿಬಿಟ್ಟಿದೆ ನೋಡಿ. ನಿಜವಾಗ್ಲೂ ನೀವು ನಂಬೋದಿಲ್ಲ. ಈಗ ಟೈಮ್ ಬಂದು ಎಷ್ಟಾಗಿದೆ ಗೊತ್ತಾ?
1:18.
ಓ ಮೈ ಗಾಡ್, ನಿಜವಾಗ್ಲೂ ಫ್ರೆಂಡ್ಸ್ 1:18 ಆಗಿದೆ ಅಂತ ಟೈಮು. ನಂಗಂತೂ ಗೊತ್ತಿಲ್ಲ. ಇಷ್ಟೊತ್ತು ಯೂಟ್ಯೂಬ್ಗೆ ಎಡಿಟ್ ಮಾಡೋದೇ ಆಗೋಯ್ತು. ಅಪ್ಲೋಡ್ ಇನ್ನೂ ಕೂಡ ಮಾಡಿಲ್ಲ, ಇನ್ನೂ ಸೇವ್ ಹಾಕಿಟ್ಟಿದ್ದೀನಿ. ಇನ್ನೂ ನನ್ನ ಮಗಳಿಗೆ ತಿಂಡಿ ಮಾಡಿಕೊಟ್ಟಿಲ್ಲ. ಹಂಗೆ ಆನ್ the way ನಾನು ಬರುವಾಗ ಒಂದೆರಡು ಬೋಂಡ ಇಟ್ಕೊಂಬಂದಿದ್ದೆ. ಅದನ್ನು ನನ್ನ ಮಗಳಿಗೆ ಒಂದು ಎರಡು ಕೊಟ್ಟೆ. ಒಂದೇನೋ ತಿಂದ್ಲು, ನಾನೊಂದು ತಿಂದೆ. ಒಂದು ಸ್ವಲ್ಪ ಟೀ ಕುಡ್ದಿನಿ, ಅವಳು ಕುಡಿದಿಲ್ಲ. ಇನ್ನು ಹಿಂಗಾಗಿದೆ. ಇವಾಗ ಹೋಗ್ಬಿಟ್ಟು ಬೇಗ ಬೇಗ ಏನಾದರೂ ಸ್ವಲ್ಪ ತಿಂಡಿ ಮಾಡಬೇಕು, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅವಲಕ್ಕಿ ತಿಂಡಿ ಏನು ಸೌಂಡು
ಏನಂತಪ್ಪ?
ಬಿಡು. ಇವಾಗ ಏನಾದರೂ ಅವಲಕ್ಕಿ ತಿಂಡಿ ಮಾಡಿದರೆ ಬೇಗ ಫಟಾಫಟ್ ಅಂತ ಆಗ್ಬಿಡುತ್ತೆ ಅಂತ ಅವಲಕ್ಕಿ ತಿಂಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನೊಂದು ಎಷ್ಟು ಬ್ಯುಸಿ ಇದ್ದೀನಿ ಅಂದರೆ 1:30 ಆಗಿದೆ. ನಾರ್ಮಲ್ ಡೇನೇ ಇಷ್ಟೊಂದು ಇದು ಆದರೆ, ಇಷ್ಟೊಂದು ಲೇಟ್ ಆದರೆ ಆರೋಗ್ಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆರೋಗ್ಯ ಚೆನ್ನಾಗಿದ್ದರೆ ನಾವು ಕೂಡ ಚೆನ್ನಾಗಿರ್ತೀವಿ. ಆರೋಗ್ಯ ಚೆನ್ನಾಗಿದ್ರೆ ಅಲ್ವಾ ನಾವು ಏನು ಬೇಕಾದರೂ ಸಾಧನೆ ಮಾಡೋದಕ್ಕಾಗೋದು ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಏನು ಅಂತಂದರೆ ಇವಾಗ ಫಟಾಫಟ್ ಅಂತ ಹೋಗಿ ಅವಲಕ್ಕಿನ ಏನಾದರೂ ಮಾಡ್ಕೊಡ್ಬೇಕು, ಊಟನ ಟೈಮ್ ಟೈಮಿಗೆ ಸರಿಯಾಗಿ ಮಾಡಬೇಕು. ನೀವು ಮಾತ್ರ ದಯವಿಟ್ಟು ನಂತರ ಯಾರು ಇಷ್ಟೊಂದು ಡಿಲೇ ಮಾಡಬೇಡಿ. ನನ್ನ ಮಗಳೂ ಕೂಡ ಪಾಪ ನನ್ನ ಜೊತೆಯಲ್ಲಿ ಅದೇನೋ ಹೇಳ್ತಾರಲ್ಲ ಆ ಥರ ಒಂದು ಗಾದೆ ಥರ ಆಗೋಗ್ಬಿಡ್ತು. ನಾನು ಊಟ ನಂದು ಡಿಲೇ ಆಯಿತು ಅಂದರೆ ನನ್ನ ಮಗುಗೂ ಡಿಲೇ ಆಗ್ತಾ ಇದೆ, ನನ್ನ ಮಗಳಿಗೂ ಕೂಡ. ಇವಾಗ ಹೋಗಿ ಬೇಗ ಟೈಮಿಗೆ ಸರಿಯಾಗಿ ಊಟ ಮಾಡೋದನ್ನ ನೀವು ಕಲ್ತ್ಕೊಳ್ರಿ, ನಂತರ ಡಿಲೇ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಈ ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಇಷ್ಟೊಂದು ಲೇಟಾಗಿ ಊಟ ಮಾಡಿದ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ಬೋದು, ಆರೋಗ್ಯವೇ ಭಾಗ್ಯ ಅಲ್ವಾ? ಹಂಗಾಗಿ ನಾನು ಈ ಮಾತನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಅಷ್ಟು ಬ್ಯುಸಿ ಇದ್ದೀನಿ ಫ್ರೆಂಡ್ಸ್, ನಿಜವಾಗ್ಲೂ ನೀವು ನಂಬ್ತಿರಲ್ಲ ಗೊತ್ತಿಲ್ಲ. ನಾನು 4 ಗಂಟೆಗೆ ಎದ್ದಿರೋದು, ನನ್ನ ಸ್ಟ್ರೈನ್ ನನಗೆ ಗೊತ್ತು. ಇಷ್ಟು ಚಿಕ್ಕ ಮನೇಲಿ ಇಷ್ಟು ಕೆಲಸ ಏನಂದ್ರೆ ನಾನು ಕೂತಿದ್ದೆ ಅಂತಲ್ಲ, ಎಡಿಟಿಂಗ್ ಕೆಲಸ ಇರುತ್ತೆ, ಅಪ್ಲೋಡ್ ಕೆಲಸ ತುಂಬ ಇರುತ್ತೆ. ಯೂಟ್ಯೂಬ್ದು ಮತ್ತು ಮನೆದು, ಮನೆ ಡೈಲಿ ನೆಲ ತೊಳೆಯೋದು, ಸ್ನಾನ, ಬಟ್ಟೆ, ಅದು ಇದು, ಕಾಫಿ, ಪ್ರತಿಯೊಂದನ್ನು ಇನ್ನೇನು ಇಷ್ಟ ಕೆಲಸ ನಮ್ಗೆ ಇಷ್ಟೊಂದು ಟೈಮ್ ತೊಗೊಂಡೋಗಿರುತ್ತೆ. ನಾನು ನಿಮ್ಮ ಜೊತೆ ಯಾವುದನ್ನು ಮುಚ್ಚಿಡ್ತಿಲ್ಲ, ಇದು ಮಾಡ್ತಾ ಇರೋಂಥದ್ದು ಡೈಲಿ ವ್ಲಾಗ್ ಫ್ರೆಂಡ್ಸ್. ಹಂಗಾಗಿ ನೀವು ನೋಡ್ತಾ ಇರ್ಬೋದು, ಹಿಂದಿನ ವ್ಲಾಗ್ ನಾವು ಮಾಡಿ ಹಾಕೋಷ್ಟೊತ್ತಿಗೆ ನಮ್ಗೆ ಸಾಕಾಗೋಗಿರುತ್ತೆ. ನೆನ್ನೆ ವ್ಲಾಗ್ ಇವತ್ತು ಹಾಕೋಷ್ಟೊತ್ತಿಗೆ ಸಾಕಾಗೋಗಿರುತ್ತೆ. ನಾವು ಮುಚ್ಚಿಡೋಂಥದ್ದು ಏನಿದೆ, ಇವತ್ತಿನ ಒಂದು ನಡೀತಾ ಇರೋಂಥ ವ್ಲಾಗ್ ನಾಳೆ ಕಂಟಿನ್ಯೂ ಆಗಲೇಬೇಕು. ಅದರಲ್ಲಿ ಮುಚ್ಚಿಡೋಂಥದ್ದು ಏನಿಲ್ಲ ಅಷ್ಟು.
ಇವತ್ತು ನಾನು 4 ಗಂಟೆಗೇ ಎದ್ರೂ ಕೂಡ ಬೇರೆ ಕೆಲಸ ಇತ್ತು, ಎಡಿಟಿಂಗು, ವಾಯ್ಸ್ ಓವರು ಕೊಡೋಂಥದ್ದು. ಹಂಗಾಗ್ಬಿಟ್ಟು ನಾನು ಕೆಲಸ ಸ್ಟಾರ್ಟ್ ಮಾಡಿದ್ದೆ ನಾನು 6 ಗಂಟೆ ಮೇಲೆ ದೇವಸ್ಥಾನಕ್ಕೆ ಹೋಗೋದಕ್ಕೆ.
ಇಲ್ವಾ, ಖಾಲಿ ಆಗಿರಬೇಕು. ಎಸ್ ಎಸ್ ಇದೆ.
ಎಣ್ಣೆ ಚೆನ್ನಾಗಿ ಕಾದಿತ್ತು. ಇವಾಗ ನಾನು ಸಾಸಿವೆ ಹಾಕಿ ಚಿಟಪಟ ಅನಿಸಿ ಕಡಲೆ ಬೀಜ ಹಾಕಿ, ಹಿಂದೆ ನಾನು ಕಡಲೆಬೇಳೆನೂ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತೀನಿ ಫ್ರೆಂಡ್ಸ್.
ಇದು ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಹುಳ ಆಗಿಲ್ಲ, ಇಲ್ಲಾಂದ್ರೆ ಸ್ವಲ್ಪ ಹುಳ ಆಗ್ಬಿಟ್ಟಿರ್ತಿತ್ತು ಇದು. ಫ್ರಿಜ್ ಅದು ಇಲ್ಲಿಟ್ಟಿದ್ದಕ್ಕೆ ಒಂದು ವಾರಕ್ಕೇನೆ ಹುಳ ಆಗೋಗ್ಬಿಡ್ತು ಇದು.
ಹುಳ ಆಗ್ಬಾರ್ದಂದ್ರೆ ಏನು ಮಾಡಬೇಕು? ಉಪ್ಪು ಅಲ್ಲ, ಉಪ್ಪು ಮಿಕ್ಸ್ ಮಾಡಿರ್ಬೇಕೇನೋ.
ಫ್ರಿಜ್ಜಲ್ಲಿ ಇಡಬೇಕು. ಏ ಅದೆಲ್ಲ ಯಾರು ಮಾಡ್ತಾರೆ? ಫ್ರಿಜ್ಜಲ್ಲಿ ಇಟ್ಟರೆ ಆಗೋಯ್ತಲ್ಲ ನೋಡಿ, ಇವಾಗ ಫ್ರಿಜ್ಜಲ್ಲಿ ಎಷ್ಟಾಗುತ್ತೆ, ನಾವು ಸುಮ್ಮನೆ ಇಟ್ಕೋಬೇಕು ಅಷ್ಟೇ ಅಲ್ಲೆಲ್ಲ.
ಮತ್ತೆ ಬಾಕ್ಸ್ಗಳೆಲ್ಲ ಏನಕ್ಕೆ? ಅದು ಕಿಚನ್ ಚೆನ್ನಾಗಿ ಕಾಣುತ್ತೆ.
ಆದರೆ ಏನಂದ್ರೆ ಒಂದು ವಾರಕ್ಕೆ ಆಗೋಷ್ಟು ಫಿಲಪ್ ಮಾಡ್ಕೊಂತ ಇರಬೇಕು. ವಾರಕ್ಕೆ ಆಗೋಷ್ಟು ಆದಷ್ಟು ನಾವು ಬೇಗ ಬೇಗ ರೀಫಿಲ್ ಮಾಡ್ಕೊಂತ ಇರಬೇಕು, ವಾರ ವಾರಕ್ಕೆ ವಾರ ವಾರಕ್ಕೆ. ಇದು ಫ್ರೈ
ಈ ಕಡೆ ಇವಾಗ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆಗೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಲ್ವ, ರೆಡಿ.
ಹೊಟ್ಟೆ ತುಂಬ ತಿನ್ಬೇಕಾಯ್ತಾ?
ಇಲ್ಲಿ ಒಗ್ಗರಣೆ ಹಾಕ್ತಾ ಇರುವಾಗಲೇ ನಾನು ಅವಲಕ್ಕಿನ ನಾನು ತೊಳೆದು ಇಟ್ಕೊಂಡ್ಬಿಟ್ರೆ ಅದು ಸ್ವಲ್ಪ ಜಾಸ್ತಿ ಮೆತ್ತಗಾಗಲ್ಲ, ಮತ್ತು ಜಾಸ್ತಿ ಸ್ಮೂತ್ ಜಾಸ್ತಿ ಮೆತ್ತಗಿದ್ರೆ ಚೆನ್ನಾಗಿರಲ್ಲ.
ನಾವು ಸ್ವಲ್ಪ.
ಹಂಗಾಗ್ಬಿಟ್ಟು ಇಲ್ಲಿ ಕಡಲೆಬೇಳೆ ಮತ್ತು ಶೇಂಗಾ ಬೀಜ ಎಲ್ಲ ಸ್ವಲ್ಪ ಕೆಂಪುಗೆ ಆಗಿತ್ತು. ಅದಾದ ನಂತರ ನಾನು ಇವಾಗ ಕರಿಬೇವು ಹಾಕಿ ಹಸ್ರುಗಾಯಿನೂ ಹಾಕ್ಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಸ್ರುಗಾಯಿ ಅನ್ನೋವಂಥದ್ದು ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದ್ರೇ ಚೆನ್ನಾಗಿರುತ್ತೆ. ಆಮೇಲೆ ಈರುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ನಾನು ಟೊಮೊಟೊನೂ ಕೂಡ ಹಾಕಿ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೊತೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು. ಇದು ಅವಲಕ್ಕಿಗೆ ಹೇಳ್ಬೇಕು ಅಂದರೆ ಫ್ರೆಂಡ್ಸ್, ಉಪ್ಪು ಮುಂದಾಗಿರಲೇಬಾರ್ದು. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಈ ಮಾತಂದರೆ, ಯಾರು ಕೂಡ ಮುಂದಾಗಿ ಉಪ್ಪನ್ನ ಪ್ರಿಫರ್ ಮಾಡಲ್ಲ ಗೊತ್ತು. ಬಟ್ ಆದರೆ ನಾನು ಉಪ್ಪಿನ ಅಂಶ ಜಾಸ್ತಿ ತಿನ್ನೋಂಥದ್ದು, ಉಪ್ಪು ಮುಂದಾಗಿ ಮಾಡೋಂಥದ್ದು, ಅದಕ್ಕೆ ನಾನು ನಿಮ್ಮ ಜೊತೆ ಹೇಳ್ಕೊಂಡಷ್ಟೇ. ಯಾರಾದರೂ ಉಪ್ಪು ಜಾಸ್ತಿ ಹಾಕ್ಕೊಂಡು ತಿನ್ನೋ ಅಂಥವ್ರಿದ್ದರೆ ಅವರಿಗೆ ಈ ಮಾತು ಅನ್ವಯ ಆಗುತ್ತೆ ಅಂತೇಳಿ. ಏನಂತಂದರೆ ಇದಕ್ಕೆ ಅವಲಕ್ಕಿಗೆ ಮಾತ್ರ ಯಾರು ಉಪ್ಪು ಮುಂದಾಗಿರಲಿ ಅಂತ ಇಷ್ಟಪಟ್ಟು ತಿಂತಾರಲ್ವ, ಅವ್ರಿಗೂ ಕೂಡ ಈ ಅವಲಕ್ಕಿಗೆ ಸ್ವಲ್ಪ ಉಪ್ಪು ಕಮ್ಮಿ ಇದ್ರೇ ಬೆಟರು. ಏನಂದರೆ ಚೆನ್ನಾಗಿರುತ್ತೆ, ಮುಂದಾಗಿದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ ಉಪ್ಪು.
ಲೈಟಾಗಿದ್ರೇ ಒಂಥರ ತಿನ್ನೋದಕ್ಕೆ ಅವಲಕ್ಕಿ ಇಷ್ಟ ಆಗೋದಿಲ್ಲ. ಅಂದರೆ ಅವಲಕ್ಕಿ ಅದರಲ್ಲೂ ಆ ಒಂದು ಮಾಡಿ 5-10 ನಿಮಿಷದಲ್ಲಿ ನಾವು ಫಿನಿಶ್ ಮಾಡಿದರೆ ಸರಿ ಇಲ್ಲ ಅಂತಂದರೆ ಅವಲಕ್ಕಿನ ನೀವು ಹಂಗೇ ಇದ್ರೂ ತಿನ್ನೋಕ್ಕಾಗಲ್ಲ, ಆ ಥರ ಆಗೋಗ್ಬಿಡುತ್ತೆ.
ಇವಾಗ ಎಲ್ಲ ಡೈಲಿ ನಾವು ಚಮಚ
ಅದರಲ್ಲೂ ಉಪ್ಪು ಕಮ್ಮಿ ಇದ್ದರೆ ಇನ್ನೂ ಬೆಟರು. ಉಪ್ಪಿನಕಾಯಿ ಇತ್ತು ಅಂದರೆ ಇನ್ನೂ ಸೂಪರು, ಅದ್ರ ಜೊತೆಗೆ ಇನ್ನೂ ಮೆಣಸಿನ್ಕಾಯಿ ಬೋಂಡ ಇತ್ತು ಅಂದರೆ ಇನ್ನೂ ಸೂಪರಾಗಿರುತ್ತೆ. ಇವಾಗ ನಾನು ಉಪ್ಪು ಹಾಕಿದ ನಂತರ ಅರಿಶಿನ ಹಾಕ್ಬಿಟ್ಟು ಮತ್ತು ಸ್ವಲ್ಪ ಕೊತ್ತಂಬರಿನೂ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು 3 ಸಲ ನಾನು ಅವಲಕ್ಕಿನ ತೊಳೆದು ಇಟ್ಕೊಂಡಿದ್ದೆ. ಜಸ್ಟ್ ನಾವು ತೊಳೆದು ಇಟ್ಟಿರೋಂಥದ್ದು ಅದು ಹಂಗೆ ಬೇಗನೆ ಸ್ಮೂತ್ ಆಗಿಬಿಡುತ್ತೆ. ತಕ್ಷಣಕ್ಕೆ ಹಾಕ್ಬಿಟ್ಟು ಜಾಸ್ತಿ ಅಂತೂ ಸುಡು ಸುಡೋಷ್ಟು ನಾವು ಅದನ್ನು ಬಿಸಿ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಏನಂತಂದರೆ ತೊಳೆದ ತಕ್ಷಣ ಸ್ವಲ್ಪ ಎಲ್ಲ ಚೆನ್ನಾಗಿ ಸ್ವಲ್ಪ ಸೋ ಬೆಚ್ಚಗೆ ಉಗುರು ಬೆಚ್ಚಗೆ ನಾವು ಮಾಡ್ಬೋದು ಅಷ್ಟೇ, ಇಲ್ಲಾಂದರೆ ತಳ ಹಿಡಿಯೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಷ್ಟಿದ್ರೂ ಓಕೆ, ಬೇಗ ಬೇಗ ತಿಂದು ಮುಗಿಸ್ಬಿಡ್ಬೋದು. ನಾನು ಇದೇ ಪ್ಲ್ಯಾನಲ್ಲಿ ಅವಲಕ್ಕಿ ಮಾಡೋಣ ಅಂತ ಹೇಳ್ಬಿಟ್ಟು ಮೆಣಸಿನ್ಕಾಯಿ ಬೋಂಡ ತಗೊಂಬಂದಿದ್ದೆ. ಆಲ್ರೆಡಿ ಟೈಮು ಓವರಾಗಿ ಹೋಗ್ಬಿಟ್ಟಿತ್ತು. ಹೊಟ್ಟೆ ಹಸಿವು ತಡ್ಕೊಳಕ್ಕಾಗದೆ ನನ್ನ ಮಗಳಿಗೆ ಆ ಬೋಂಡ ಕೊಟ್ಟು ನಾನು ಸ್ವಲ್ಪ ಟೀ ಕುಡಿದು ನಾನು ಕೂಡ ಬೋಂಡ ತಿಂದು ಅದನ್ನು ಬೋಂಡ ಖಾಲಿ ಮಾಡಿದ್ವಿ. ಈ ಒಂದು ಅವಲಕ್ಕಿ ತಿಂಡಿಗೋಸ್ಕರನೇ ಸೈಡಿಗೆ ಬೋಂಡಲ್ಲಿ ಒಂದು ರೋಡ್ ಸೈಡಲ್ಲಿ ಚೆನ್ನಾಗಿ ಆಗ್ತಾಯಿದ್ರು. ಬರ್ತಾ ಅಂದವೇ ನನ್ನ ಮಗಳು ಕರ್ಕೊಂಡು ಹೋಗಿದ್ನಲ್ಲ, ಹೋದ್ವಾರ ನಾನು ತಿಂಡಿ ಕೊಡ್ಸ್ಕೊಂಬಂದಿದ್ದೆ. ಅದೇ ಹೋಟ್ಲಲ್ಲಿ ಬೋಂಡನೂ ತೊಗೊಂಬಂದಿದ್ದೆ. ತುಂಬಾ ಟೇಸ್ಟ್ ಇತ್ತು, ತುಂಬ ಕ್ರಿಸ್ಪಿಯಾಗಿತ್ತು. ಹಾಗಾಗಿ ಅಲ್ಲಿ ಬೋಂಡ ತಗೊಂಬಂದೆ. ತಿಂಡಿ ಆಗೋದು ಲೇಟು ಅಂತ ಗೊತ್ತಾಯ್ತಲ್ವ, ಹಾಗಾಗಿ ನಾವು ಬೋಂಡ ತಿಂದ್ಬಿಟ್ಟು
ಫ್ರೆಂಡ್ಸ್ ಇವಾಗ ತಿಂಡಿ ಎಷ್ಟೊತ್ತ ಟೈಮು 3:18 ಆಯಿತು.
ಹ್ಞೂ ಹ್ಞೂ
ನಮ್ದು ಹಿಂಗೆ
ತೋರ್ಸು ಟೈಮಲ್ಲಿ ಮೊಬೈಲಲ್ಲಿ.
ಇದೆಲ್ಲ ಗೊತ್ತಾಗಲ್ಲ ಇದು. ನೋಡಿ 3:18. ಇವಾಗ ತಿಂಡಿ ತಿಂತಾ ಇರೋಂಥದ್ದು. ಗುರುವಾರ ರಾಯರ ಮಠಕ್ಕೆ ಹೋಗಿ ಸುಧಾರಿಸ್ಕೊಂಡು ಅದು ಇದು ಮನೆ ಕೆಲಸ ಇರ್ತಾವಲ್ವ, ಇವೆಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ಇಷ್ಟೊತ್ತಾಗಿರುತ್ತೆ. ನಾವು ಊಟ ಮಾಡೋದೇ ಕಮ್ಮಿ. ನಮ್ಮ ನೋಡ್ರೆ ಇನ್ನೊಂದು ಏನಂತಾರೆ ಗೊತ್ತಾ, ಅದೇನು ಹೇಳೋದು ಬಿಡಿ ಅದ್ರ ಬಗ್ಗೆ ಎಲ್ಲ. ಬನ್ನಿ ಫ್ರೆಂಡ್ಸ್, ತಿಂಡಿ ತಿನ್ನೋಣ.
ಹ್ಞೂ.
3, 3:30 ರೇಂಜಿಗೆ ನಾವು ತಿಂಡಿ ತಿಂತೀವಿ ಅಂದರೆ ಎಷ್ಟು ಸ್ಟ್ರೈನ್ ಆಗಿರುತ್ತಲ್ವ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಡೋಣ ಅಂತೇಳ್ಬಿಟ್ಟು ಬಟ್ಟೆ ಎಲ್ಲ ತೆಗಿತಾ ಇದ್ದೀನಿ. ಏನಕ್ಕೆ ಅಂದರೆ ಒಂದು ಸ್ವಲ್ಪ ಮೋಡಾಗಿತ್ತು ಲೈಟಾಗಿ. ಇದು 2 ದಿನ ನಾನು ಬಟ್ಟೆ ಒಣಗಿಸಿರೋಂಥದ್ದು. ಮತ್ತು ತಿರ್ಗಾ ಮತ್ತೆ ಮಳೆ ಸ್ಟಾರ್ಟ್ ಆಯಿತು ಅಂದರೆ ಫುಲ್ ಹಸಿ ಆಗಿಬಿಡ್ತವೆ ಬಟ್ಟೆಗಳು. ಈಗಂತೂ ಬಟ್ಟೆ ಒಗೆದಾಗಲೇ ಬಟ್ಟೆ ಯಾವ ಟೈಮಲ್ಲಿ ಒಗಿತೀವೋ ಆ ಟೈಮ್ ನೋಡ್ಕೊಂಡೇ ಬರುತ್ತೆ ಅನಿಸುತ್ತೆ ಮಳೆ, ಆ ಥರ ಮಳೆ ಬರ್ತಾಯಿತ್ತು. ಅದಕ್ಕೆ ಬಟ್ಟೆ ಎಲ್ಲ ತೆಗ್ದಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟನ್ನು ಮಾಡಿದೆ ನಾನು. ಅದಾದ ನಂತರ ಗಿಡಕ್ಕೆ ನೀರು ಹಾಕಿರಲಿಲ್ಲ, ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬಾ ಬಾಡೋಗ್ಬಿಟ್ಟಿತ್ತು ಆ ಕಡೆ ಗಿಡ ಅಂತೂ, ನೀವೇ ನೋಡ್ಬೋದು ಕಾಣ್ತಾ ಇದೆ ಅನಿಸುತ್ತೆ. ಸಖತ್ತು ಎಲೆ ಎಲ್ಲ ಒಂಥರ ಬಾಡ್ದಂಗೆ ಹಳದಿ ಥರ ಆಗೋಗ್ತಾಯಿತ್ತು. ನಾವು ಹಾಕಿದ್ರೇ ನೀರು ಅಂತೇಳ್ಬಿಟ್ಟು ಪಾಪ ನಮ್ಮ ಕಣ್ಣೆದುರಿಗೇನೆ ಆ ಗಿಡ ಆ ಥರ ಒಣಗ್ತಾ ಇದ್ದರೆ ಹೆಂಗೆ ನೋಡಿ ಸುಮ್ಮನಿರೋಕ್ಕಾಗೋದಿಲ್ಲ ಅಂತೇಳಿ ಹೋಗಿ ಗಿಡಕ್ಕೆಲ್ಲ ನೀರು ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ
ಬಟ್ಟೆಗಳು ಒಗೆಯೋದು ದೊಡ್ಡದಲ್ಲ, ಬಟ್ಟೆಗಳು ಮಡ್ಸೋದು ಕೂಡ ಒಂದೊಂದ್ಸಲ ಟಾಸ್ಕ್ ಅನ್ನೋ ಥರ ಆಗೋಗ್ಬಿಡುತ್ತೆ. ಅವನ್ನೆಲ್ಲ ಒಂದು ಕಡೆ ಜೋಡಿಸ್ಬೇಕು ಅಂತಂದರೆ ಪಾರ್ಟ್ಸ್ ಪಾರ್ಟ್ಸ್ ಎಲ್ಲ ಇರ್ತಾವಲ್ಲ, ಒಂದು ಕಡೆ ಟಾಪ್ಸ್ ಇರ್ತವೆ, ಒಂದು ಕಡೆ ನೈಟೀಸ್ ಇರ್ತವೆ, ಈ ಥರ ಎಲ್ಲ ಅವನು ಒಂದೊಂದೇ ಕಡೆಗೆ ಇಡಬೇಕು ಅಂತಂದಾಗ ಅದು ಒಂದು ದೊಡ್ಡ ತಲೆನೋವು ಅನಿಸುತ್ತೆ.
ಅವಾಗ ಹಾಕ್ತಾ ಇದಕ್ಕೆ ಇವಾಗ ರೀಲ್ಸ್
ಅದನ್ನು ಕೂಡ ನಾನೆಲ್ಲ ಒಂದಷ್ಟು ಮಡಚಿ ಕೊಟ್ಟೆ, ಫುಲ್ ಎಲ್ಲವನ್ನೂ ಮಡಿಸಿದೆ. ಮಡಚಿ ನನ್ನ ಮಗಳಿಗೆ ಕೊಟ್ಟೆ, ಅವಳೇ ಎಲ್ಲ ಜೋಡಿಸಿ, ಅವಳಾದರೆ ನೀಟಾಗಿ ಜೋಡಿಸ್ತಾಳೆ. ಇನ್ನೊಂದು ನಾನು ಏನೇ ಜೋಡಿಸಿದ್ರು ಕೂಡ ಅವಳು ಬಂದು ಇನ್ನೊಂದು ಸಲ ಅದು ಹಂಗಲ್ಲ ಇದು ಹಿಂಗೆ ಅಂತ ಮಾಡೋದು ಕಲ್ತ್ಬಿಟ್ಟಿದ್ದಾಳೆ ನನ್ನ ಮಗಳು ಅಂತ. ಈಗ ಒಂದು 2 ವರ್ಷದಿಂದ ನಾನು ಅದಕ್ಕೆ ಜಾಸ್ತಿ ಏನೂ ಮುಂದಕ್ಕೆ ಬಿದ್ದು ಮಾಡೋಕೆ ಹೋಗೋದಿಲ್ಲ. ಅವಳು ಏನು ಮಾಡೋಕೆ ಹೋದ್ರು ನಾನು ಅವಳಿಗೆ ಬಿಟ್ಬಿಟ್ಟು ಸುಮ್ಮನಾಗ್ಬಿಡ್ತೀನಿ. ಅದರಲ್ಲಿ ಪಾಪ ಅವಳು ಯಾಕೋ ಸಪ್ಪಗೆ ಸುಮ್ಮನೆ ಇದ್ಲು. ಅವಳು ಒಂದೇ ಸಮನೆ ಇಲ್ಲಿ ಬಂದಾಗಿಂದನೂ ಕೂಡ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾಳೆ. ಅವಳಿಗೂ ಸ್ಟ್ರೈನ್ ಆಗುತ್ತೆ, ಅಮ್ಮ ಏನು ಅನ್ಕೊಳುತ್ತೆ ಏನೋ ಸುಮ್ಮನಿದ್ರೆ ಅಂತಲೂ ಪಾಪ ಅದು ಯೋಚನೆ ಮಾಡ್ತಾಳೆ. ಹಂಗಾಗಿ ನಾನೇ ಇದನ್ನೆಲ್ಲ ಮಡ್ಚ್ಬಿಟ್ಟು ಎಲ್ಲ ಒಂದು ಕಡೆಗೆ ಇಟ್ಟೆ. ಇನ್ನೊಂದು ನಾನು ಇಡೋಕೆ ಹೋಗ್ಬಿಟ್ರೆ ಮತ್ತೆ ತಿರ್ಗಾ ಅವಳೆಲ್ಲ ಬಂದುಬಿಟ್ಟು ತೆಗ್ದು ತಿರ್ಗಾ ಜೋಡಿಸ್ತಾ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಅದಕ್ಕೆ ನೀನು ಜೋಡಿಸಿ ಇವನ್ನೆಲ್ಲ ಮಡ್ಚ್ಕೊಟ್ಟಿದ್ದೀನಿ ಅಂತೇಳಿ ಇವಾಗ ಅವಳು ಅವನ್ನೆಲ್ಲ ತಗೊಂಡೋಗಿ ನಾನು ಮಡ್ಚ್ಕೊಟ್ಟಿದ್ದು ಅವಳೇ ಜೋಡಿಸಿದ್ದು ಲಾಸ್ಟಿಗೆ.
ಫ್ರೆಂಡ್ಸ್, ಏನು ಗೊತ್ತಾ, ಇಲ್ಲಿ ನೋಡಿ ಈ ಗಿಡ ನಿನ್ನೆ ಒಂದು 2 ಚೊಂಬು ನೀರು ಹಾಕಿದ್ದಕ್ಕೆ ಒಂಥರ ಸೊರ್ಗೋಗ್ಬಿಟ್ಟಿತ್ತು. ಇವಾಗ ನೋಡಿ ಏನು ಚೆನ್ನಾಗಿ ಕಳ್ಕಳೆ ಆಗಿದೆ ಅಂತೇಳಿ. ಬರೀ 2 ಚೊಂಬು ಹಾಕಿರೋದು ನೀರು, 2 ಚೊಂಬು ಹಾಕಿರೋದಕ್ಕೆ ಎಷ್ಟು ಚೆನ್ನಾಗಿ ಕಳಗುತ್ತೆ, ಎಲೆಲ್ಲ ಉದುರೋಗುತ್ತೆ ಅನ್ನೋ ಥರ ಹಂಗೆ ಹಿಂಗೆ ಸೊರ್ಗೋದಂಗಿತ್ತು. ಇವಾಗ ಎಷ್ಟು ಚೆನ್ನಾಗಿದೆ ನೋಡಿ, ಚೆನ್ನಾಗಿ ಕಾಣುತ್ತೆ, ಕಳ್ಕಳೆ ಆಗಿದೆ. ಅದು ನೋಡಿ ಹಾಕಿದ ತಕ್ಷಣ ಎಷ್ಟು ಬೇಗ ಹಿಂಗೆ ಕಳೆ ಆಗಿರುತ್ತಲ್ಲ, ಅದು ನೋಡಿ ನನಗೇನೆ ಅದು ಸಪ್ಪಗಿದ್ರೆ ಹೋಗ್ಬಿಟ್ಟು ಒಂದೆರಡು ಚೊಂಬು ನೀರು ಹಾಕೊಂಡ್ಬಿಡ್ತೀನಿ. ಎಷ್ಟೇ ಲೇಟ್ ಆದರೂ, ಎಷ್ಟೇ ಕಷ್ಟ ಇದ್ದರೂ, ಎಷ್ಟೇ ಏನೇ ಕೆಲಸ ಇದ್ರೂ, ಬ್ಯುಸಿ ಇದ್ರೂ ಅದಕ್ಕೆ ಮಾತ್ರ ದಿನ ಹಾಕೋಕ್ಕಾಗ್ದಿದ್ರು ಕೂಡ ಅದು ಸೊರಗೋಗಿರೋದು ನೋಡ್ತೀನಲ್ಲ, ಆಗೋಗ್ಬಿಟ್ಟು ಒಂದೆರಡು ಚೊಂಬು ನೀರು ಹಾಕ್ಬರ್ತೀನಿ. ಇದೆಷ್ಟು ಚೆನ್ನಾಗಿ ನೆನ್ನೆ ಹಾಕಿದ್ದಕ್ಕೇ ಎಷ್ಟು ಚೆನ್ನಾಗಿ ಕಳ್ಕಳೆ ಆಗಿದೆ. ಅದು ನೋಡಿದ್ರೆ ಯಾವಾಗಲೂ ಹಾಕಬೇಕು ನೀರು ಅಂತ ಅನಿಸ್ತಾ ಇರುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.